ನಮಸ್ಕಾರ, welcome to Yo T V Kannada. ಬಿಜೆಪಿಯಲ್ಲಿ ಎರಡು ಬಣಗಳಿಲ್ಲ, ಮೂರು ಬಣಗಳು ಇವೆ ಎಂಬುದು ಈಗ ಬಂದ ಮಹತ್ವದ ಅಪ್ಡೇಟ್ ಆಗಿದೆ. ಹೌದು ವೀಕ್ಷಕರೇ, ವಿಜಯೇಂದ್ರ ವಿರುದ್ಧ ಸಮರ ಸಾರುವ ಯತ್ನಾಳ್ ಬಣ ಒಂದಾದ್ರೆ ಇದಕ್ಕೆ ತಿರುಗೇಟು ಕೊಡಲೆಂದೇ ವಿಜಯೇಂದ್ರ ಸುತ್ತು ಹೆಣೆದಿರುವ ಗುಂಪು ಮತ್ತೊಂದು. ಈ ಮಧ್ಯೆ ಇದೆಲ್ಲವನ್ನ ನೋಡಿದ್ರು ಕೂಡ ಕಂಡು ಕೇಳರಿಯದೆ ಇರುವವರೇ ಮೂರನೇ ಬಣದವರು, ಅದುವೇ ತಟಸ್ಥ ಗುಂಪು. Basanagouda Patil Yatnal ಅವರು ವಿಜಯೇಂದ್ರ ಬಗ್ಗೆ ಈಸಿಯಾಗಿ ಮಾತನಾಡುವುದನ್ನ ನೋಡಿದ್ದೇವೆ. ಆದ್ರೆ ಈಗ ವಿಜಯೇಂದ್ರ ಬಣ ತಟಸ್ಥ ಬಣದ ವಿರುದ್ಧ ಗುಡುಗಿದ್ದು ಶಾಕಿಂಗ್ ಆಗಿದೆ. ಹೌದು, ರಾಜ್ಯ ಬಿಜೆಪಿಯಲ್ಲಿನ ಬಣ ಬಡಿದಾಟ ದಿನಕ್ಕೊಂದು ತಿರುವು ಪಡೆದುಕೊಳ್ಳುತ್ತಿದ್ದು, ಬಿಜೆಪಿ ಅಧ್ಯಕ್ಷ ಬಿವೈ ವಿಜಯೇಂದ್ರನಿಗೆ ದಿನೇ ದಿನೇ ಸಂಕಷ್ಟ ಹೆಚ್ಚಾಗುತ್ತಿದೆ ಎಂದು ಹೇಳಲಾಗ್ತಿದೆ. ಈಗಾಗಲೇ ದೆಹಲಿಯಿಂದ ವಾಪಸ್ಸಾದ ಯತ್ನಾಳ್ ಬಣದ ನಾಯಕರು ವಿಜಯೇಂದ್ರ ವಿರುದ್ಧ ಆರೋಪಗಳ ಪಟ್ಟಿ ಸಲ್ಲಿಸಿದ್ದಾರೆ ಎನ್ನಲಾಗ್ತಿದೆ. ಆದ್ರೆ ಈ ಮಧ್ಯೆ ವಿಜಯೇಂದ್ರನಿಗೆ ಬೆನ್ನಿಗೆ ನಿಲ್ಲದ ಮತ್ತು ಸಮಾಧಾನ ಪಡಿಸದ ನಾಯಕರ ವಿರುದ್ಧ ವಿಜಯೇಂದ್ರ ಕಿಡಿ ಕಾರಿರುವುದು ಅಚ್ಚರಿ ಮೂಡಿಸಿದೆ. ಈಗ ರಾಜ್ಯ ಅಧ್ಯಕ್ಷರ ಆಯ್ಕೆ ಅಥವಾ ಆಯ್ಕೆ ಪ್ರಕ್ರಿಯೆ ಯಾವುದೇ ಕ್ಷಣದಲ್ಲಾದ್ರೂ ನಡೆಯಬಹುದು. ಫೆಬ್ರವರಿ ಇಪ್ಪತ್ತರ ಒಳಗೆ ಇಡೀ ಪ್ರಕ್ರಿಯೆಯು ಪೂರ್ಣಗೊಳ್ಳುವ ಸೂಚನೆಗಳು ಇವೆ ಎಂದು ಹೇಳಲಾಗ್ತಿದೆ. ಆದರೆ ಯುದ್ಧಕ್ಕೂ ಸಿದ್ಧವಾಗುವ ಯತ್ನಾಳ್ ಬಣ ವಿಜಯೇಂದ್ರ ಹಾಗೂ ಯಡಿಯೂರಪ್ಪ ಮೇಲೆ ಕತ್ತಿ ಮಸೆಯುತ್ತಲೇ ಇದ್ದಾರೆ. ಇದೆಲ್ಲವನ್ನ ಕಂಡ್ರು ಸುಮ್ಮನಿರುವ ತಟಸ್ಥ ಗುಂಪಿನ ಬಗ್ಗೆ ಈಗ ವಿಜಯೇಂದ್ರ ಅಸಮಾಧಾನ ಹೊರಹಾಕಿದ್ದಾರೆ. ಈ ತಟಸ್ಥ ಗುಂಪಿನಲ್ಲಿ ಗುರಿಯಾಗಿರುವ ನಾಯಕರು ಯಾರು ಅಂದ್ರೆ ಬಸವರಾಜ ಬೊಮ್ಮಾಯಿ, ಸದಾನಂದ ಗೌಡ ಹಾಗೂ ಆರ್ ಅಶೋಕ್, ಅಶ್ವಥ್ ನಾರಾಯಣ. ಈಗ ಈ ನಾಯಕರ ಬಗ್ಗೆ ಮಾತನಾಡಿರುವ ವಿಜಯೇಂದ್ರ, ಕೆಲವು ನಾಯಕರು ನೀಡುತ್ತಿರುವ ಹೇಳಿಕೆಗಳನ್ನ ನಾನು ಗಮನಿಸಿದ್ದೇನೆ. ತಟಸ್ಥ ನಾಯಕರ ಬಗ್ಗೆ ನನಗೆ ಎಲ್ಲ ಗೊತ್ತಿದೆ. ಕೆಲವು ಕಾರಣಗಳಿಂದಾಗಿ ನಾನು ಅವುಗಳಿಗೆ ಪ್ರತಿಕ್ರಿಯಿಸಲ್ಲ, ಏಕೆಂದ್ರೆ ಅದು ಪಕ್ಷ ಮತ್ತು ಕಾರ್ಯಕರ್ತರಿಗೆ ಮುಜುಗರವನ್ನ ಉಂಟು ಮಾಡಬಹುದು. ಆದ್ರೆ ಹಿರಿಯ ನಾಯಕರ ಮೌನ ದುರಾದೃಷ್ಟಕರ ಎಂದಿದ್ದಾರೆ. ಇತರರು ವಿಶೇಷವಾಗಿ ಪಕ್ಷದ ಹಿರಿಯರು ತಮ್ಮ ವಿರುದ್ಧ ಮಾತನಾಡುತ್ತಿರುವುದರಿಂದ ನನಗೆ ಯಾವುದೇ ಬೇಸರ ಇಲ್ಲ. ಆದ್ರೆ ಈ ಪಕ್ಷವನ್ನ ಕಟ್ಟಿದ ನಾಯಕ ಯಡಿಯೂರಪ್ಪ ಅವರ ವಿರುದ್ಧ ಕೀಳು ಮಟ್ಟದ ಭಾಷೆಯನ್ನ ಬಳಸುತ್ತಿರುವುದು ದುರಾದೃಷ್ಟಕರ ಮತ್ತು ಇದನ್ನೆಲ್ಲ ನೋಡುತ್ತಾ ಕುಳಿತುಕೊಳ್ಳುವುದು ಸರಿಯಲ್ಲ ಎಂದು ಕಳೆದ ಒಂದು ವರ್ಷದಿಂದ ಯಡಿಯೂರಪ್ಪ ಅವರನ್ನ ನಿರಂತರವಾಗಿ ಅವಮಾನಿಸಲಾಗುತ್ತಿದೆ ಮತ್ತು ಅಗೌರವಿಸಲಾಗುತ್ತಿದೆ. ಅವರ ವಿರುದ್ಧ ಹಲವರು ಹೇಳಿಕೆ ನೀಡುತ್ತಿದ್ರು ಅದು ತಪ್ಪು ಎಂದು ಹೇಳುವ ಮೂಲಕ ಯಾರು ಅವರನ್ನ ತಡೆಯಲು ಕೂಡ ಪ್ರಯತ್ನಿಸದಿರುವುದು ದುರಾದೃಷ್ಟಕರ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಯಡಿಯೂರಪ್ಪ ವಿರುದ್ಧ ಹೇಳಿಕೆ ನೀಡುತ್ತಿರುವವರನ್ನ ಪಕ್ಷದ ಹಿರಿಯರು ಈಗಲಾದ್ರೂ ತಡೆಯಬೇಕು ಎಂದು ನಾನು ವಿನಂತಿಸುತ್ತೇನೆ. ಸಮಸ್ಯೆ ಇರುವವರು ಅದನ್ನ ಹೈಕಮಾಂಡ್ ಜೊತೆ ಹಂಚಿಕೊಳ್ಳಲಿ, ಆದ್ರೆ ಅಂತಹ ಹೇಳಿಕೆಗಳನ್ನ ನೀಡುವುದು ಸರಿಯಲ್ಲ. ನಾನು ಇದನ್ನ ಸಾರ್ವಜನಿಕವಾಗಿಯೇ ಹೇಳುತ್ತಿದ್ದೇನೆ. ಅಧ್ಯಕ್ಷನಾಗಿ ಮತ್ತು ಯಡಿಯೂರಪ್ಪ ಅವರ ಮಗನಾಗಿ ತಟಸ್ಥವಾಗಿರುವ ಮತ್ತು ಇತರ ಹಿರಿಯ ನಾಯಕರು ತಂದೆ ವಿರುದ್ಧ ಹೇಳಿಕೆ ನೀಡುತ್ತಿರುವವರನ್ನ ತಡೆಯುತ್ತಿಲ್ಲ. ಇದರಿಂದ ನನಗೆ ನೋವಾಗಿದೆ ಎಂದು ವಿಜಯೇಂದ್ರ ಹೇಳಿದ್ದಾರೆ. ಒಟ್ಟಾರೆ ಈ ಮೂಲಕ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನೊಂದಿಗೆ ಆಪ್ತ ಸಂಬಂಧವನ್ನ ಹೊಂದಿದ್ದ ನಾಯಕರು ಛಿದ್ರವಾಗಿರುವುದು ಇಲ್ಲಿ ಸ್ಪಷ್ಟವಾದಂತಿದೆ. ಅದರಂತೆ ಬಿವೈ ವಿಜಯೇಂದ್ರನ್ಗೆ ಪಕ್ಷದಲ್ಲಿ ಬಲದ ಕೊರತೆ ಕೂಡ ಎದ್ದು ಕಾಣುತ್ತಿದೆ. ಈ ಬಗ್ಗೆ ತಟಸ್ಥ ಬಣದವರು ಏನ್ ಹೇಳ್ತಾರೆ ಎಂಬುದನ್ನ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.